Hi family, welcome to Pavi Jaggi YouTube channel. ನಾನಿವತ್ತು ಮೈಸೂರು ಸೈಡಲ್ಲಿ ಮಾಡುವಂತಹ ಬಳಿಯೋ ರೊಟ್ಟಿನ ಮಾಡೋದೇ ಹೇಳ್ಕೊಡ್ತೀನಿ. ಅಂದರೆ ತಟ್ಟ ರೊಟ್ಟಿನೂ ಮಾಡ್ಕೊಂಡು ತಿಂತಾರೆ ಇವಾಗ ಹುಬ್ಳಿ, ಧಾರವಾಡ ಆ ಕಡೆ ಸೈಡೆಲ್ಲ. ನಮ್ಮ ಮೈಸೂರು ಸೈಡ್ ಬಂದು ಬಳಿಯೋ ರೊಟ್ಟಿ ಅಂತ ಮಾಡ್ತಾರೆ. ಇದು ತುಂಬ ಜನಕ್ಕೆ ಮಾಡೋದಕ್ಕೆ ಗೊತ್ತಿಲ್ಲ. ಹಾಗಾಗಿ ಯಾಕೆ ಅಂದರೆ ಹಿಟ್ಟು ಒಂದೊಂದು ಸರಿ ಅಂಟ್ಕೊಳ್ಳೋದಾಗಲಿ ಅಥವಾ ತೆಳು ಆಗಲಿ ಅಥವಾ ಹಂಚಿನ ಮೇಲೆ ಹಾಕಿದ್ಮೇಲೆ ಫುಲ್ ಅಂಟ್ಕೊಂಬಿಡೋದು, ಈ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಈಸಿಯಾಗಿ ಎಷ್ಟು ಬೇಗನೆ ಮಾಡ್ಬೋದು ರೊಟ್ಟಿನ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಾನು ಇದಕ್ಕೆ ಮೂರು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಮೆಣಸಿನ್ಕಾಯಿ ತೊಗೊಂಡೆ, ಪಾಪುನು ತಿಂತಾನಲ್ವ, ಹಾಗಾಗಿ ಖಾರ ಸಿಗೋದು ಬೇಡ ಮಕ್ಕಳ ಬಾಯಿಗೆ ಅಂತೇಳಿ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಳ್ತಾ ಇದ್ದೀನಿ. ಸಣ್ಣದು ಬರುತ್ತಲ್ವ, ಅದ್ರಲ್ಲಿ ತುರಿದಿಟ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿದ್ದರೆ ಸಾಕು, ತುಂಬ ದಪ್ಪ ಆದರೆ ಚೆನ್ನಾಗಿರಲ್ಲ ತಟ್ಟೋದಕ್ಕೆ, ಮಂದ ಬಂದ್ಬಿಡುತ್ತೆ ರೊಟ್ಟಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಪಾತ್ರೆಗೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಮತ್ತು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಕರಿಬೇವು ಸೊಪ್ಪನ್ನ ನಾನು ಕತ್ರಿನಲ್ಲಿ ಕಟ್ ಮಾಡ್ಕೊಳ್ತೀನಿ. ಸಣ್ಣದಾಗಿ ನೀಟಾಗಿ ಬರುತ್ತೆ, ಚಾಕುನಲ್ಲಿ ಅಷ್ಟು ದಪ್ಪ ದಪ್ಪ ಬಂದ್ಬಿಡುತ್ತೆ. ಹಾಗಾಗಿ ನಾನು ಈ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಬೇಕಿದ್ರೆ ತುಂಬ ತೆಳುವಾಗಿ ಚೆನ್ನಾಗಿ ಕಟ್ಟಾಗುತ್ತೆ, ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಆ ಥರ ಸ್ವಲ್ಪ ಸ್ವಲ್ಪ ಕರಿಬೇವು ಎಷ್ಟೊಂದು ಜನ ಇಷ್ಟಪಡಲ್ಲ ಅಲ್ಲ, ಅಂಥವ್ರಿಗೆ ಈ ಥರ ಚೆನ್ನಾಗಿರುತ್ತೆ ಕೊಟ್ಟರೆ. ನಂತರ ತುರಿದಿಟ್ಟಿರೋವಂಥ ಕ್ಯಾರೆಟು, ಸ್ವಲ್ಪ ಜೀರಿಗೆ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ನಾನು ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ ನಾನು. ಇದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಕೈನಲ್ಲಿ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗಲಿ ಅಂತೇಳಿ. ನಂತರ ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರು ಸೇರಿಕೊಂಡು ಸ್ವಲ್ಪ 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 ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ಇವಾಗ ಕೈಯಲ್ಲಿ ಹಿಂಗೆ ಮುಟ್ಟಿದ್ರೂ ಕೈಗೆ ಅಂಟ್ಕೊಳ್ಳಲ್ಲ, ಆ ರೀತಿಯಲ್ಲಿ ಕಲಿಸ್ಕೊಬೇಕು. ಬನ್ನಿ ಇವಾಗ ಇದಕ್ಕೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರದ ಒಗ್ಗರಣೆ ಎಲ್ಲ ಏನೂ ಹಾಕ್ತೇನೆ ನಮ್ಮ ಮೈಸೂರು ಸೈಡಲ್ಲಿ ಮಾಡುವಂಥ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ ನಾನಿವತ್ತು. ಇವಾಗ ತೆಂಗಿನಕಾಯಿ ರುಬ್ಕೊಂಡಾಗಿದೆ ಫಸ್ಟು. ಆಮೇಲೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಹುರ್ಗಡ್ಲೆ, ಹುಣಸೆಹಣ್ಣು, ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಹೇಗೆ ಮಾಡೋದು ರೊಟ್ಟಿ, ಹೇಗೆ ತಟ್ಟೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಏನಿದು ಬಟ್ಟೆ ಈ ಥರ ಇದೆ ಅಂತ ಅಂದ್ಕೊಂಬೇಡಿ, ಇದು ರೊಟ್ಟಿ ತಟ್ಟೋದಕ್ಕೆ ಅಂತಲೇ ಸಪ್ರೇಟ್ ಇಟ್ಕೊಂಡಿದ್ದೀನಿ ನಾನು. ಹಾಗಾಗಿ ಹಾಗೇನೆ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿರಿ, ನೀರು ಹಚ್ಕೊಂಡು ಹಚ್ಕೊಂಡೇನೆ ರೊಟ್ಟಿ ತಟ್ಟಬೇಕು. ಈ ಥರ ಒಂದು ಬಾಲ್ ಸೈಜ್ಗೆ ರೌಂಡ್ ಮಾಡ್ಕೊಂಬಿಟ್ಟು ಬಟ್ಟೆಗೆ ಹಾಕ್ಕೊಂಡು ತಟ್ಟಬೇಕು. ಒಂದು ಸರಿ ನೀರು ಮಾಡಿಕೊಂಡು ಎಷ್ಟು ತಟ್ಟಕ್ಕೆ ಸಾಧ್ಯ ಅಷ್ಟು ತಟ್ಕೊಬೇಕು. ಮತ್ತು ಕೈಗೆ ಅಂಟಿಸ್ತಾ ಇದೆ ಅಂತ ಅನ್ನಿಸ್ದಾಗ ಮತ್ತೆ ಕೈ ನೀರು ಹಚ್ಕೊಂಡು ಇನ್ನೊಂದು ಸರಿ ತಟ್ಟಿದ್ರೆ ನೀಟಾಗಿ ರೊಟ್ಟಿ ಆಗುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ನೀಟಾಗಿ ಮಾಡ್ತಾಯಿದ್ದೀನಿ. ನಿಧಾನವಾಗಿ ನೋಡಿ, ಆ ಥರ ಇವಾಗ ಎಡ್ಕೊಂತಲ್ವ, ಆವಾಗ ಹಾಗೇನೆ ಮೆತ್ತಗೆ ಎಲ್ಲಿ ತಿಕ್ನೆಸ್ ಜಾಸ್ತಿ ಇರುತ್ತೆ ಅದನ್ನು ಹಿಂಗೆ ತಟ್ಕೊಂಡು ತಟ್ಕೊಂಡೇನೆ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ರೊಟ್ಟಿ ತಟ್ಕೊಂಡಾಗಿದೆ. ಬನ್ನಿ ಇವಾಗ ಗ್ಯಾಸ್ ಆನ್ ಮಾಡಿ ರೊಟ್ಟಿ ಹಂಚಿಟ್ಟಿದ್ದೀನಿ. ರೊಟ್ಟಿ ಹಂಚು ಕಾದ ನಂತರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಲ್ಲೇನಲ್ಲೇನೆ ನೀಟಾಗಿ ರೊಟ್ಟಿ ಹಂಚಿಗೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆವಾಗಲೇ ತಟ್ಟಿರುವಂತಹ ರೊಟ್ಟಿ ಬಟ್ಟೆನ ತೆಗೆದು ಹಿಂಗೆ ದಬಾಕಿದ್ರೆ ಆಯಿತು. ನಿಧಾನವಾಗಿ ಹಾಕಬೇಕು. ನಾನು ಯಾ ಯಾವ ಥರ ವೀಡಿಯೋದಲ್ಲಿ ತೋರಿಸಿದ್ದೀನಿ ಅದೇ ಥರನೇ. ಆಮೇಲೆ ಒಂದ್ಸರಿ ಒದ್ದೆ ಕೈ ಮಾಡ್ಕೊಂಡು ನೀಟಾಗಿ ಬಟ್ಟೆ ಮೇಲೆ ತಟ್ಟಿದ್ರೆ ಅದು ರೊಟ್ಟಿ ಹಂಚಿಗೆ ಅಂಟ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಲ್ಲ. ಇವಾಗ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಯಿತು. ಬೇಯೋದಕ್ಕೂ ಮುಂಚೆ ಎತ್ತಿದ್ರೆ ಯಾರದೇ ಆದ್ರೂ ಅಂಟ್ಕೊಳ್ಳುತ್ತೆ ಅಲ್ವಾ. ಒಂದು ಸ್ವಲ್ಪ ಹೊತ್ತು ಗೊತ್ತಾಗುತ್ತೆ ನೋಡ್ತಾ ಇದ್ದಂಗೆ. ತುದಿನಲ್ಲಿ ಸ್ವಲ್ಪ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗಿರುತ್ತೆ ರೊಟ್ಟಿ. ಆವಾಗ ನೀಟಾಗಿ ಒಂದು ಸೈಡಿಂದ ಎತ್ತಿದ್ರೆ ನೋಡಿ ಈ ಥರ ಬರುತ್ತೆ. ಇವಾಗ ಸ್ವಲ್ಪ ಬೆಂದಿದೆ ಅಲ್ಲ, ನಾವು ಇನ್ನೊಂದು ಸರಿ ದಬ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಈ ಥರ ಬೆಂದಿರುತ್ತೆ ರೊಟ್ಟಿ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಇವಾಗ ಬೆಂದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಥರ ಒಗ್ಗರಣೆ ಎಲ್ಲ ಹಾಕ್ಕೊಂಡು ತಿಂದರೆ ಚಟ್ನಿಗೆ ಚೆನ್ನಾಗಿರಲ್ಲ. ಇದಕ್ಕೆ ಇದೇ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. Thank you.